Friends, welcome to my channel. So ನಾನಿವತ್ತೊಂದು ಮಜವಾಗಿರೋ toy ತಂದಿದ್ದೀನಿ. ಸೊ ಅದೇ ಪಕ್ಷಿ ಪಕ್ಷಿ ಟೈಪ್ ಒಂದು ಟಾಯ್ ಇದು. ಆ, ನೋಡಿದ್ರಲ್ಲ, ಪ್ಲೇನ್ ಆಗಿ ಸೌಂಡ್ ಬರುತ್ತೆ. ಇದಕ್ಕಿಂತಲೂ ಒಂದು ಸ್ವಲ್ಪ ಮಜವಾಗಿರೋ ಸೌಂಡ್ ತೋರಿಸ್ತೀನಿ. ಇಲ್ಲೇ ಪಕ್ಕದಲ್ಲೊಂದು ಹೋಲ್ ಕಾಣ್ತಿದೆಲ್ಲ ಇದ್ರ ತಲೆ ಮೇಲೆ. ಸೊ ಅದರಲ್ಲಿ ಒಂದು ಸ್ವಲ್ಪ ನೀರು ಹಾಕಿಟ್ರೆ ನೀವೇ ಗೆಸ್ ಮಾಡಿ ಯಾವ ಪಕ್ಷಿ ತರ ಸೌಂಡ್ ಮಾಡುತ್ತೆ. ಸ್ವಲ್ಪ ಹಾಕ್ತಾ ಇದೀನಿ ಈಗ. ಸೊ ಇದಕ್ಕೆ ನೀರು ಫಿಲ್ ಆಗಿದೆ. ಸೊ ನಾನೀಗ ಊದ ಊದ್ತೀನಿ. ವಾ, ಇದು ನೀವೇ ಗೆಸ್ ಮಾಡಿದ್ರಲ್ಲ, ಇದು ಯಾವ ತರ ಪ- ಯಾವ ಪಕ್ಷಿ ತರ ಸೌಂಡ್ ಮಾಡುತ್ತೆ ಅಂತ. ವಾವ್. ನೋಡಿ, ಬೇರೆ ಪಕ್ಷಿಗಳು ಕೂಡ ಸೌಂಡ್ ಮಾಡ್ತವೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಮಜವಾಗಿರೋ ಟಾಯ್ ತಂದಿದ್ದೆ. ಅದು ಕೂಡ ಟ್ರೇಡ್ ಫೇರ್ ಇತ್ತು ಇವತ್ತು. ಸೊ ಅದರಲ್ಲಿ ಈ ತರ ಮಜವಾದ ಒಂದು ಟಾಯ್ ಸಿಕ್ಕಿತ್ತು. ನೋಡ್ತಾ ಇದ್ರು ನೋಡ್ತಾ ಇದ್ರಲ್ಲ, ಹೇ ಹೇಗನ್ಸಿತ್ತು ನಿಮ್ಗೆ ವಿಡಿಯೋ? ನೀವು ಕೂಡ ಟ್ರೇಡ್ ಫೇರ್ ಅಲ್ಲಿ ಪರ್ಚೇಸ್ ಮಾಡಿ, ಮತ್ತೆ ಮಕ್ಕಳಿಗೆ ಆಟ ಆಡಿಸಿ. ಮತ್ತೆ ಟೇಕ್ ಕೇರ್, ಬಾಯ್ ಬಾಯ್.